ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ವೃಶ್ಚಿಕ ರಾಶಿಯವರೇ, ನೀವು ಹೊರಗಿನಿಂದ ನೋಡಿದರೆ ಶಾಂತವಾಗಿ ಹರಿಯುವ ನದಿಯಂತೆ ಕಾಣಬಹುದು. ಆದರೆ ನಿಮ್ಮ ಒಳಗಿನ ಜಗತ್ತು ಅಡಗಿರುವ ಜ್ವಾಲಾಮುಖಿಯಂತಿದೆ. ನೀವು ಎಷ್ಟು ಮೌನವಾಗಿ ಬದುಕುತ್ತೀರೋ ಅಷ್ಟೇ ಆಳವಾದ ಹೋರಾಟ ನಿಮ್ಮ ಮನಸ್ಸಿನಲ್ಲಿ ನಿರಂತರವಾಗಿ ನಡೆಯುತ್ತಿರುತ್ತದೆ. ಕಳೆದ ಕೆಲವು ವರ್ಷಗಳನ್ನು ನೆನಪಿಸಿಕೊಂಡರೆ ಜೀವಕ್ಕಿಂತ ಹೆಚ್ಚಾಗಿ ನಂಬಿದವರೇ ನಿಮ್ಮ ನಂಬಿಕೆಗೆ ಧಕ್ಕೆ ತಂದಿದ್ದಾರೆ, ಬೆನ್ನ ಹಿಂದೆ ನೋವು ಕೊಟ್ಟಿದ್ದಾರೆ. ನನ್ನ ಶಕ್ತಿಯೇ ನನಗೆ ಶಾಪವಾಗಿದೆಯೇ, ನಾನು ಮಾಡಿರುವ ತಪ್ಪೇನು ಎಂದು ನೀವು ಅನೇಕ ಬಾರಿ ದೇವರ ಮುಂದೆ ಪ್ರಶ್ನಿಸಿರಬಹುದು. ರಾತ್ರಿ ನಿದ್ರೆ ಕಳೆದು ಹೋಗಿ ಸಾಲದ ಒತ್ತಡ, ಹತ್ತಿರದವರಿಂದ ಬಂದ ಅವಮಾನಗಳು ನಿಮ್ಮ ಮನಸ್ಸನ್ನು ಒಳಗೊಳಗೆ ಸುಟ್ಟು ಹಾಕಿದಿರಬಹುದು. ಆದರೆ ವೃಶ್ಚಿಕ ರಾಶಿಯವರೇ, ಧೈರ್ಯ ಕಳೆದುಕೊಳ್ಳಬೇಡಿ. ಏಕೆಂದರೆ ಎರಡು ಸಾವಿರದ ಇಪ್ಪತ್ತಾರನೇ ವರ್ಷ ನಿಮ್ಮ ಜೀವನದಲ್ಲಿ ಸಾಮಾನ್ಯವಾದ ಇನ್ನೊಂದು ವರ್ಷವಿಲ್ಲ. ಅದು ನಿಮ್ಮ ಪುನರುತ್ಥಾನದ ಹೊಸ ಬದುಕಿನ ಆರಂಭ ವರ್ಷ. ನಿಮ್ಮನ್ನು ತುಳಿಯಲು ಯತ್ನಿಸಿದವರೇ ನಿಮ್ಮ ಏರಿಕೆಯನ್ನು ನೋಡಿ ಆಶ್ಚರ್ಯದಿಂದ ತಲೆತಗ್ಗಿಸುವ ಕಾಲ ಈಗ ದೂರವಿಲ್ಲ. ವೃಶ್ಚಿಕ ಎಂದರೆ ಚೇಳಿನ ಶಕ್ತಿ. ನೀವು ಶಾಂತವಾಗಿರುವವರೆಗೂ ಸೌಮ್ಯವಾಗಿ ಕಾಣುತ್ತೀರ, ಆದರೆ ಒಮ್ಮೆ ಎದ್ದು ನಿಂತರೆ ನಿಮ್ಮ ವೇಗ ಮತ್ತು ದೃಢತೆಯನ್ನು ತಡೆಯುವ ಶಕ್ತಿ ಯಾರಿಗೂ ಇಲ್ಲ. ನಿಮ್ಮ ರಾಜ್ಯಾಧಿಪತಿ ಕುಜದೇವನು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮಗಾಗಿ ರಾಜಯೋಗದ ದ್ವಾರವನ್ನು ತೆರೆದಿದ್ದಾನೆ. ಆದರೆ ಆ ಮಹಾ ಅದೃಷ್ಟ ನಿಮ್ಮ ಜೀವನಕ್ಕೆ ಸಂಪೂರ್ಣವಾಗಿ ಬರಬೇಕಾದರೆ ಜ್ಯೋತಿಷ್ಯಶಾಸ್ತ್ರದ ಆಳದಲ್ಲಿರುವ ಕೆಲವು ನಿಗೂಢ ನಿಯಮಗಳನ್ನು ನೀವು ಪಾಲಿಸಬೇಕು. ಇಲ್ಲಿ ಹೇಳುವ ಈ ಮಾಹಿತಿ ನಿಮ್ಮ ಬದುಕಿಗೆ ತಿರುವು ನೀಡುವಷ್ಟು ಶಕ್ತಿಯನ್ನು ಹೊಂದಿದೆ. ವೃಶ್ಚಿಕ ರಾಶಿಯವರೇ, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಗ್ರಹಗತಿಗಳು ನಿಮ್ಮ ಪರವಾಗಿದ್ದು ಇಷ್ಟು ದಿನ ಕಾಡಿದ ಹಣಕಾಸಿನ ಒತ್ತಡ ಮತ್ತು ಶತ್ರುಗಳ ಸಮಸ್ಯೆಗೆ ಅಂತ್ಯ ಕಾಣಲಿದೆ. ನೀವು ಮಣ್ಣನ್ನು ಮುಟ್ಟಿದರೂ ಚಿನ್ನವಾಗುವ ಸಮಯ ಹತ್ತಿರವಾಗಿದೆ. ಆದರೆ ಇದಕ್ಕೆ ಮುಖ್ಯವಾದ ಷರತ್ತು ಏನೆಂದರೆ ನಿಮ್ಮ ಮಾತು ಮತ್ತು ಕೋಪದ ಮೇಲೆ ಹಿಡಿತ ಇರಬೇಕು. ನೀವು ತಾಳ್ಮೆ ಮತ್ತು ಶಾಂತಿಯನ್ನು ಅಳವಡಿಸಿಕೊಂಡಾಗ ಮಾತ್ರ ಕುಜದೇವನ ಅನುಗ್ರಹ ಮತ್ತು ಕುಬೇರನ ಸಂಪತ್ತು ನಿಮ್ಮ ಜೀವನಕ್ಕೆ ಪ್ರವೇಶ ಮಾಡುತ್ತದೆ. ಸ್ನೇಹಿತರೆ, ಈಗ ಅಸಲಿ ವಿಷಯಕ್ಕೆ ಬರೋಣ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ವೃಶ್ಚಿಕ ರಾಶಿಯವರು ರಾಜಯೋಗ ಪಡೆಯಲು ಮಾಡಬೇಕಾದ ಐದು ರಹಸ್ಯ ಸೂತ್ರಗಳು ಇಲ್ಲಿದೆ. ರಹಸ್ಯ ನಂಬರ್ ಒನ್, ಮಂಗಳವಾರದ ಕಲ್ಲುಪ್ಪಿನ ತಂತ್ರ. ಇದು ವೃಶ್ಚಿಕ ರಾಶಿಯವರಿಗೆ ಮಾತ್ರ ಕೆಲಸ ಮಾಡುವ ಅತ್ಯಂತ ಸರಳ ಮತ್ತು ಶಕ್ತಿಶಾಲಿ ಗುಪ್ತ ಪರಿಹಾರ. ವೃಶ್ಚಿಕ ರಾಶಿ ಜಲತತ್ವದ ರಾಶಿ. ನಿಮ್ಮ ಮೇಲೆ ಬಿದ್ದಿರುವ ಕೆಟ್ಟ ದೃಷ್ಟಿ ಮತ್ತು ನಿಮ್ಮನ್ನು ನಂಬಿಸಿ ದ್ರೋಹ ಮಾಡಿದವರ ನೆಗೆಟಿವ್ ಎನರ್ಜಿ ಹೋಗಲಾಡಿಸಲು ಈ ತಂತ್ರ ಮಾಡಿ. ಪ್ರತಿ ಮಂಗಳವಾರ ರಾತ್ರಿ ಮಲಗುವ ಮುನ್ನ ಒಂದು ಬಕೆಟ್ ನೀರಿಗೆ ಒಂದು ಹಿಡಿ ಕಲ್ಲುಪ್ಪನ್ನು ಹಾಕಿ ಆ ನೀರಿನಲ್ಲಿ ನಿಮ್ಮ ಪಾದಗಳನ್ನು ಹತ್ತು ನಿಮಿಷಗಳ ಕಾಲ ಇಟ್ಟುಕೊಳ್ಳಿ. ನಂತರ ಆ ನೀರನ್ನು ಯಾರಿಗೂ ಕಾಣದ ಹಾಗೆ ಹೊರಗೆ ಹಾಕಿ.
ಇದು ನಿಮ್ಮ ದೇಹದಲ್ಲಿರುವ ವಿಷಯೋಗವನ್ನು ಹೊರಹಾಕುತ್ತದೆ. ಇದನ್ನು ಮಾಡಿದ ಮರುದಿನವೇ ನಿಮ್ಮ ಮನಸ್ಸು ಹಗುರವಾಗುತ್ತದೆ ಮತ್ತು ಹಣ ಬರುವ ಹೊಸ ದಾರಿಗಳು ಕಾಣಿಸಿಕೊಳ್ಳುತ್ತದೆ. ಸ್ನೇಹಿತರೆ, ಎರಡನೇ ರಹಸ್ಯ ಬಂದು ಹನುಮಂತನ ಭುಜದ ಸಿಂಧೂರ. ವೃಶ್ಚಿಕ ರಾಶಿಯವರೇ, ಪ್ರತ್ಯೇಕ ದೇವರೆಂದೇ ಕಾಪಾಡುವ ಶಕ್ತಿ ಹನುಮಂತನಿಗೆ ಸೇರಿದೆ. ವಿಶೇಷವಾಗಿ ಮಂಗಳವಾರದಂದು ಹನುಮಂತನ ದೇವಸ್ಥಾನಕ್ಕೆ ಭಕ್ತಿಯಿಂದ ಭೇಟಿ ನೀಡಿ ದೇವರ ಬಲಭುಜದ ಮೇಲಿರುವ ಸಿಂಧೂರವನ್ನು ಶ್ರದ್ಧೆಯಿಂದ ಪಡೆದುಕೊಂಡು ಬನ್ನಿ. ಆ ಸಿಂಧೂರವನ್ನು ಮನೆಯಲ್ಲಿಟ್ಟು ಪ್ರತಿದಿನ ಕೆಲಸಕ್ಕೆ ಅಥವಾ ವ್ಯಾಪಾರಕ್ಕೆ ಹೊರಡುವ ಮೊದಲು ನಿಮ್ಮ ಹಣೆಯ ಮೇಲೆ ತಿಲಕವಾಗಿ ಇಟ್ಟುಕೊಳ್ಳಿ. ನಿಮ್ಮ ಹಣೆಯ ಮೇಲೆ ಆ ಕೇಸರಿ ಬಣ್ಣದ ತಿಲಕ ಇರುವಾಗ ಎಷ್ಟೇ ಬಲವಾದ ಕೆಟ್ಟ ದೃಷ್ಟಿಯಾಗಲಿ, ಶತ್ರುಗಳ ಗುಪ್ತ ಸಂಚುಗಳಾಗಲಿ ನಿಮ್ಮ ಮಾರ್ಗವನ್ನು ತಡೆಯಲು ಸಾಧ್ಯವಾಗದು. ಈ ಸಿಂಧೂರವು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸಿ ಒಳಗಿರುವ ಭಯವನ್ನು ದೂರ ಮಾಡಿ ನಿಮ್ಮಲ್ಲಿ ಅಡಗಿರುವ ಶಕ್ತಿಯನ್ನು ಜಾಗೃತಗೊಳಿಸುತ್ತದೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಇದೇ ಸಿಂಧೂರ ನಿಮ್ಮ ಬದುಕಿನಲ್ಲಿ ಜಯದ ಗುರುತು, ವಿಜಯ ತಿಲಕವಾಗಿ ಪರಿಣಮಿಸಿ ಪ್ರತಿಯೊಂದು ಹೆಜ್ಜೆಯಲ್ಲೂ ಯಶಸ್ಸು ಮತ್ತು ರಕ್ಷಣೆಯನ್ನು ನಿಮಗೆ ನೀಡುತ್ತದೆ. ರಹಸ್ಯ ನಂಬರ್ ಮೂರು, ದಕ್ಷಿಣ ದಿಕ್ಕಿನ ದೀಪ ರಹಸ್ಯ. ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಬಂದು ಹೋಗ್ತಾ ಇದ್ದಾಳೆ ಹೊರತು ನಿಲ್ತಾ ಇಲ್ವಾ? ಹಾಗಿದ್ರೆ ನಿಮ್ಮ ಮನೆಯ ದಕ್ಷಿಣ ದಿಕ್ಕನ್ನು ಗಮನಿಸಿ. ವಾಸ್ತುಶಾಸ್ತ್ರದ ಪ್ರಕಾರ ದಕ್ಷಿಣ ದಿಕ್ಕು ಕುಜನ ಆಧಿಪತ್ಯಕ್ಕೆ ಸೇರಿದ್ದು, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನೀವು ಮಾಡಬೇಕಾದ ಕೆಲಸ ಇಷ್ಟೇ. ಪ್ರತಿದಿನ ಸಂಜೆ ಸೂರ್ಯ ಮುಳುಗಿದ ಮೇಲೆ ನಿಮ್ಮ ಮನೆಯ ದಕ್ಷಿಣ ದಿಕ್ಕಿನಲ್ಲಿ ಒಂದು ಮಣ್ಣಿನ ಹಣತೆಯಲ್ಲಿ ದೀಪ ಹಚ್ಚಿ, ಅದಕ್ಕೆ ಕೆಂಪು ಬಣ್ಣದ ಬತ್ತಿಯನ್ನು ಬಳಸಿ. ಈ ದೀಪವು ನಿಮ್ಮ ಮನೆಯಲ್ಲಿರುವ ವಾಸ್ತು ದೋಷವನ್ನು ಸುಟ್ಟು ಹಾಕಿ ಧನ ಲಾಭವಾಗುವಂತೆ ಮಾಡುತ್ತದೆ. ಇದು ಸಾಬೀತಾಗಿರುವ ಸತ್ಯ. ನಾಲ್ಕನೆಯ ರಹಸ್ಯ ಬಂದು ಎಂಟು ಲವಂಗಗಳ ಅದ್ಭುತ ಪರಿಣಾಮ. ವೃಶ್ಚಿಕ ರಾಶಿಯು ಕಾಲಾಪುರುಷನ ಜಾತಕದಲ್ಲಿ ಎಂಟನೇ ಸ್ಥಾನವನ್ನು ಪ್ರತಿನಿಧಿಸುತ್ತದೆ. ಆದ್ದರಿಂದ ಎಂಟು ಎಂಬ ಸಂಖ್ಯೆ ನಿಮ್ಮ ಜೀವನದಲ್ಲಿ ಅತ್ಯಂತ ಶಕ್ತಿಶಾಲಿ ಮತ್ತು ಪರಿವರ್ತನೆಯ ಸಂಕೇತವಾಗಿದೆ. ನೀವು ಎಷ್ಟೇ ಶ್ರಮ ಪಟ್ಟರೂ ಸಾಲ ತೀರುವುದಿಲ್ಲ, ಕೆಲಸಗಳು ಕೈಗೂಡುವುದಿಲ್ಲ, ಅಡೆತಡೆಗಳು ಒಂದಾದ ಮೇಲೊಂದು ಬರುತ್ತಿದೆ ಎಂದು ಅನಿಸುತ್ತಿದೆಯೇ? ಅಂದರೆ ಈ ದೈವಿಕ ತಂತ್ರವನ್ನು ನಿಷ್ಠೆಯಿಂದ ಅನುಸರಿಸಿ. ಪ್ರತಿ ಮಂಗಳವಾರ ಎಂಟು ಲವಂಗಗಳನ್ನು ತೆಗೆದುಕೊಂಡು ಅವುಗಳನ್ನು ಶುದ್ಧವಾದ ಕೆಂಪು ಬಟ್ಟೆಯಲ್ಲಿ ಕಟ್ಟಬೇಕು. ನಂತರ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಆ ಲವಂಗಗಳ ಕಟ್ಟನ್ನು ಭಕ್ತಿಯಿಂದ ಹನುಮಂತನ ಪಾದಗಳ ಹತ್ತಿರ ಇಡಿ. ಪೂಜೆ ಮುಗಿದ ಬಳಿಕ ಅದನ್ನು ಮನೆಗೆ ತಂದು ನಿಮ್ಮ ಕ್ಯಾಶ್ ಬಾಕ್ಸ್ ಅಥವಾ ಹಣ ಇಡುವ ಸ್ಥಳದಲ್ಲಿ ಇಟ್ಟುಕೊಳ್ಳಿ. ಈ ಎಂಟು ಲವಂಗಗಳು ನಿಮ್ಮ ಜೀವನದ ಎಲ್ಲ ದಿಕ್ಕುಗಳಿಂದ ಬರುವ ಅಡೆತಡೆಗಳು, ಶತ್ರುಗಳ ಕಾಟ ಮತ್ತು ಹಣಕಾಸಿನ ಅಡಚಣೆಗಳನ್ನು ಬಂಧಿಸುವ ಶಕ್ತಿಯನ್ನು ಹೊಂದಿದೆ.
ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಈ ಉಪಾಯದ ಪರಿಣಾಮವಾಗಿ ನಿಮ್ಮ ಹಣಕಾಸಿನ ಸ್ಥಿತಿ ಬಲವಾಗುತ್ತಾ ಹೋಗುತ್ತದೆ. ನಿಮ್ಮನ್ನು ಹಣದ ವಿಷಯದಲ್ಲಿ ಸೋಲಿಸುವ ಶಕ್ತಿ ಯಾರಿಗೂ ಇರುವುದಿಲ್ಲ. ನಂಬಿಕೆ ಮತ್ತು ಶ್ರದ್ಧೆಯೇ ಇದರ ಮುಖ್ಯ ಕೀಲಿ. ಐದನೆಯ ರಹಸ್ಯ ಬಂದು ಮೌನವೇ ನಿಮ್ಮ ಅತಿ ದೊಡ್ಡ ಆಯುಧ. ವೃಶ್ಚಿಕ ರಾಶಿ ಎಂದರೆ ನಿಗೂಢತೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮ ಗೆಲುವಿನ ಅತಿ ದೊಡ್ಡ ಸೂತ್ರ ಇರುವುದೇ ನಿಮ್ಮ ಮೌನದಲ್ಲಿ. ವೃಶ್ಚಿಕ ರಾಶಿಯವರ ಶಕ್ತಿ ಇರುವುದೇ ಅವರ ರಹಸ್ಯದಲ್ಲಿ. ನೀವು ಎಷ್ಟು ಹಣ ಸಂಪಾದನೆ ಮಾಡುತ್ತಿದ್ದೀರಾ, ನಿಮ್ಮ ಮುಂದಿನ ಪ್ಲಾನ್ ಅನ್ನೋದನ್ನು ನಿಮ್ಮ ನೆರಳಿಗೂ ಗೊತ್ತಾಗದಂತೆ ಕಾಪಾಡಿ. ನೀವು ಏನನ್ನಾದರೂ ಸಾಧಿಸಬೇಕು ಅಂದುಕೊಂಡಾಗ ಅದನ್ನು ಬಾಯಿ ಬಿಟ್ಟರೆ ಆ ಕೆಲಸದ ಪಾಸಿಟಿವ್ ಎನರ್ಜಿ ಅಲ್ಲೇ ನಾಶವಾಗುತ್ತದೆ. ಬಾಯಿ ಮುಚ್ಚಿ ಕೆಲಸ ಮಾಡಿ, ನಿಮ್ಮ ಯಶಸ್ಸು ಇಡೀ ಜಗತ್ತಿಗೆ ಸದ್ದು ಮಾಡಲಿ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನೀವು ಎಷ್ಟು ಮೌನವಾಗಿ ಇರುತ್ತೀರೋ ಅಷ್ಟು ವೇಗವಾಗಿ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಬೆಳೆಯುತ್ತದೆ. ಇದು ನಿಮ್ಮ ಶ್ರೀಮಂತಿಕೆಯ ಮಂತ್ರ. ವೀಕ್ಷಕರೇ, ನಿಮಗೆ ಈ ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆಯೇ ಮುಂದಿನ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.